ಮಾದಣ್ಣ ನೀನು ಉಂಡ ಉಟ್ಟ ಬೆಳದಿ ರಥದ ಮನಿಯಾಗ, ನಿನ್ನ ರೂಪ ನೋಡಿದ ಹೊಳೆತ ಸೋರ ಹೊಳೆದಂಗ. ಮಾದಣ್ಣ ನೀನು ಉಂಡ ಉಟ್ಟ ಬೆಳದಿ ರಥದ ಮನಿಯಾಗ, ನಿನ್ನ ರೂಪ ನೋಡಿದ ಹೊಳೆತಿತ್ತು ಸೂರ್ಯ ಹೊಳೆದಂಗ. ತಾಯಿಯ ಕರುಳ ನೋವಾಯ್ತು ಬಾಳ,
ತಾಯಿಯ ಕರುಳ ನೋವಾಯ್ತ ಬಾಳ,
ತಾಯಿಯ ಕರುಳ ನೋವಾಯ್ತು ಬಾಳ, ಅಗಲಿ ನಡೆದು ಈಗ. ಮರಳಿಯಂದ ಬರತಿ ಯಾವಾಗ ಹೇಳೋ ಮದನ ನೀ ನನಗ, ಮರಳಿಯಂದ ಬರತಿ ಯಾವಾಗ ಹೇಳೋ ಮದನ ನೀ ನನಗ.
ಅಣ್ಣ ಮಾದಣ್ಣ ಆಗಲೇ ನಡೆದಲ್ಲೋ ಈಗ, ಹೊಂಟೆ ನೀ ಹೊಂಟೆ ಬಿಟ್ಟು ನಿನ್ನ ತಾಯಿಗ.
ನಿನ್ನ ಮಾರಿ
ನಡಲಿಯಾಂಗ ದುಃಖ ಆಗತದ ಮನದಾಗ, ನಡಲಿಯಾಂಗ ದುಃಖ ಆಗತದ ಮನದಾಗ.
ನಿನ್ನ ಮಾರಿ
ಹೌದು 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 ಹೌದು.
ಯಾರಿಗೆ ತೆಗೆಲ್ಲ
ಹಣೆ ಬರ ಭೋಗ ನಡೀಬೇಕು ಯಾಳೆ ಬಂದಂಗ, ಯಾರಿಗೆ ತದಲ ಹಣೆ ಬರ ಭೋಗ ನಡೀಬೇಕು ಯಾಳೆ ಬಂದಂಗ.
ಅರಿಕೆರೆ ಊರಾಗ ಆಯ್ಕೆ ಮಾಡಿದಿ ಎಷ್ಟೋ ದಿವಸ ಹಿಂಗ, ರಥದ ಮನೆಯ ಕರ್ಬರ ಮಾಡವ ಬಿಟ್ಟ ಹೊಂಟ ಹೇಗ.
ರಥದ ಮನೆಯ
ಅರಿಕೆರೆ ಊರಾಗ ಆಯ್ಕೆ ಮಾಡಿದಿ ಎಷ್ಟೋ ದಿವಸ ಹಿಂಗ, ರಥದ ಮನೆಯ ಕರಬರ ಮಾಡವ ಬಿಟ್ಟ ಹೊಂಟ ಹೆಂಗ. ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ,
ಕರುಳಿನ ಕುಡಿಯಾಗಿ ಬೆಳೆದಿದಿ ಮಗುವಾಗಿ,
ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ ನನ್ನ ಒಡೆಯಾಗ. ನಿನ್ನಂತ ಮಗ ಎಲ್ಲಿ ಹುಡುಕಲಿ ಸಿಗುವುದಿಲ್ಲ ಎಂದೀಗ, ನಿನ್ನಂತ ಮಗ ಎಲ್ಲಿ ಹುಡುಕಲಿ ಸಿಗುವುದಿಲ್ಲ ಎಂದೀಗ.
ಅಣ್ಣ ಮಾದಣ್ಣ
ಹೊಂಟೆ
ಹೊಂಟೆ ಬಿಟ್ಟು ನಿನ್ನ ತಾಯಿಗ, ನಿನ್ನ ಮಾರೆ ನೋಡಲಿಯಾಗ ದುಃಖ ಆಗತದ ಮನದಾಗ, ನಿನ್ನ ಮಾರೆ ನೋಡಲಿಯಾಗ ದುಃಖ ಆಗತದ ಮನದಾಗ.
ಯಾರಿಗೆ ತಿಳಿಲ್ಲ
ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ, ಯಾರಿಗೆ ತದಲ ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ.
ಬಹಳ ದಿವಸದಿಂದ ಸೇವೆ ಮಾಡಿದಿ ಮುಮ್ಮೆಟ್ಟ ಗುಡದಾಗ, ತಂದೆ ಜೋಡಿ ವಾದ ಮಾಡಿದ ಬೆನ ಭುಜ ಬೇಕು ನನಗ. ಬಹಳ ದಿವಸದಿಂದ ಬಹಳ ದಿವಸದಿಂದ ಬಹಳ ದಿವಸದಿಂದ ತಕ್ಕ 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 ಬಹಳ ದಿವಸದಿಂದ ಸೇವೆ ಮಾಡಿದಿ ಮುಮ್ಮೆಟ್ಟ ಗುಡದಾಗ, ತಂದೆ ಜೋಡಿ ವಾದ ಮಾಡಿದಿ ಬೆನ ಭುಜ ಬೇಕು ನನಗ. ನಿನ್ನಿಂದ ಜನನ ಧರ್ಮರ ಕೂನ,
ನಿನ್ನಿಂದ ಜನನಾದರ ಮರಕೂನ,
ನಿನ್ನಿಂದ ಜನನ ಧರ್ಮರ ಕೂನ ಉಳದಿತ್ತ ಭವದಾಗ. ಸುತ್ತ ನಡಿಗೆ ಜಾಲ ಹಾಕಿ ಹೆಸರ ಉಸರ ಜಗದಾಗ,
ಸೊತ್ತ ನರಿಗೆ ಜಾಲ ಹಾಕಿ ಹೆಸರ ಉಸರ ಜಗದಾಗ. ಹೊಂಟೇನೆ ಹೊಂಟೆ ಬಿಟ್ಟು ನಿನ್ನ ತಾಯಿಗ, ನಿನ್ನ ಮಾರಿದಾಗ ದುಃಖ ಆಗತದ ಮನದಾಗ, ನಿನ್ನ ಮಾರಿದಾಗ ದುಃಖ ಆಗತದ ಮನದಾಗ.
ಯಾರಿಗೆ ತಿಳಿಲ್ಲ
ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ, ಯಾರಿಗೆ ತದಲ ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ.
ಓದುತ್ತ ಬಿಳಿಯನಿ ಸೋಮಣ್ಣ ಕಣ್ಣ ಮುತ್ತ ನಾಲ್ಕು ಮಂದಿಗ ವಿದ್ಯ ಬುದ್ಧಿ ಕಲಸಿದ ಮಾದಣ್ಣ ಗರಡಿಯ ಮನೆಯಾಗ. ಅವದುತ್ತ ಬಿಳಿಯನಿ ಸೋಮಣ್ಣ ಕಣ್ಣ ಮುತ್ಯ ನಾಲ್ಕು ಮಂದಿಗ ವಿದ್ಯ ಬುದ್ಧಿ ಕಲಸಿದ ಮಾದಣ್ಣ ಗರಡಿಯ ಮನೆಯಾಗ.
ಹಾಲ ತುಪ್ಪ ಉಣಸಿ ಪ್ರೀತಿನ ಬೆಳೆಸಿ,
ಹಾಲ ತುಪ್ಪ ಉಣಸಿ ಪ್ರೀತಿಲ ಬೆಳಸಿ,
ಹಾಲ ತುಪ್ಪ ಉಣಸಿ ಪ್ರೀತಿನ ಬೆಳೆಸಿದೆ ಸತ್ಯ ಧರ್ಮರಿ. ತವರಿನ ಕೀರ್ತಿ ಬೆಳಗಾಟ ಜ್ಯೋತಿ ಹೇಳಿ ಕವಿದಿರಬಕವಾಗ. ತವರಿನ ಕೀರ್ತಿ ಬೆಳಗತ ಜ್ಯೋತಿ
ಹೇಳಿ ಕವಿದಿರ ಬಕವಗ. ಮಾದಣ್ಣ ನಡೆದಲ್ಲೋ ಈಗ ಹೊಂಟೆ ನೀ ಹೊಂಟೆ ಬಿಟ್ಟು ನಿನ್ನ ತಾಯಿಗ, ನಿನ್ನ ಮಾರೆ ನಡಲಿಯಂಗ ದುಃಖ ಆಗತದ ಮನದಾಗ, ನಿನ್ನ ಮಾರೆ ನಡಲಿಯಂಗ ದುಃಖ ಆಗತದ ಮನದಾಗ.
ಯಾರಿಗೆ ತಿಳಿದಿಲ್ಲ
ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ, ಯಾರಿಗೆ ತದಲ ಹಣೆ ಬರಬೋಗ ನಡೆಯಬೇಕು ಯಾಳ ಬಂದಂಗ.
ಅಣ್ಣತಮ್ರ ಜಗಳ ಅಗಲುವ ವ್ಯಾಳ ಬಂದಿತ ಮದಣ್ಣ ನಿನಗ. ಹಿಡಿಲಿಲ್ಲ ಕೋನ ಮಾಡರು ಕದನ ನಿನ್ನ ಜೋಡಿಗ. ಅಣ್ಣತಮ್ರ ಜಗಳ ಅಗಲುವ ವ್ಯಾಳ ಬಂದಿತ ಮದಣ್ಣ ನಿನಗ. ಹಿಡಿಲಿಲ್ಲ ಕೋನ ಮಾಡರು ಕದನ ನಿನ್ನ ಜೋಡಿಗ. ಮನಕ್ಕೆಲ್ಲ ಸೊಗಸ ಬಿಟ್ಟು ಹೊಟ್ಟಿ ಕೂಸ,
ಮನಕ್ಕಿಲ್ಲ ಸೊಗಸ ಬಿಟ್ಟ ಹೊಟ್ಟೆ ಕೂಸ,
ಮನಕ್ಕೆಲ್ಲ ಸೊಗಸ ಬಿಟ್ಟು ಹೊಟ್ಟಿ ಕೂಸ ಹೇಳಲಿ ಯಾರೀಗ. ಮೊಗಲ ಹರದು ಮೈ ಮ್ಯಾಲ ಬಿದ್ದಂಗ ಆಯಿತು ಈಗ ನನಗ. ಮೊಗಲ ಹರದು ಮೈ ಮ್ಯಾಲ ಬಿದ್ದಂಗ ಆಯಿತು ಈಗ ನನಗ.
ಹೊಂಟೆ ಹೊಂಟೆ ಬಿಟ್ಟಲಿಲ್ಲ ತಾಯಿಗ, ನಿನ್ನ ಮಾರಿನಳದಿಯಾಗ ದುಃಖ ಆಗತದ ಮನದಾಗ, ನಿನ್ನ ಮಾರಿನಳದಿಯಾಗ ದುಃಖ ಆಗತದ ಮನದಾಗ.
ಯಾರಿಗೆ ತದಲ ಹಣೆ ಬರಭೋಗ ನಡೆಯಬೇಕು ಯಾಳ ಬದಂಗ.
ಯಾರಿಗತ್ತದಲ್ಲ ಹಣೆ ಬರಭೋಗ ನಡೆಯಬೇಕು ಯಾಳ ಬಂದಂಗ.
ಹೊಸದ ಗಂಟ ತಂದು ಮಾದಣ್ಣ ಹೊಂಟಿ ಗಂಗೆ ನಾಡಿಗ. ನನ್ನ ನಿನ್ನ ಬೆಟ್ಟಿ ಹೇಳು ಆಗುದು ಯಾವಾಗ? ಪ್ರಸಾದ ಗಂಟ ತಂದು ಮಾದಣ್ಣ ಹೊಂಟಿ ಗಂಗೆ ನಾಡಿಗ. ನನ್ನ ನಿನ್ನ ಬೆಟ್ಟಿ ಹೇಳು ಆಗುದು ಯಾವಾಗ?
ತಾಯಿ ಕೇಳ್ತಾಳ, ಹೇ ಮಗ, ನನ್ನ ಬಿಟ್ಟು ಎಷ್ಟೋ ದಿನ ಉಂಡು ತಿಂದು ಉಡಿ ಒಳಗ ಅಂಗಳದೊಳಗ ಬೆಳೆದಿ ಮಗ, ಇವಾಗ ನನ್ನ ಬಿಟ್ಟಾಗಲಿ ಹೊಂಟಿಯಲ್ಲಪ್ಪ, ಹೊಳ್ಳಿ ನಾನು ನಿನ್ನ ಭೇಟಿ ಯಾವಾಗ ಅಂದಾಗ ಅವಾಗ ಮಾಧುಲಿಂಗ ಹೇಳ್ತಾನ, ತಾಯಿ ನಿನ್ನ ಆಶೀರ್ವಾದ ನಿನ್ನ ಅನುಕಂಪ ನನ್ನ ಮ್ಯಾಲೆ ಇರ್ಲಿ ಅಮ್ಮ, ವರ್ಷಿಗೆ ಒಂದು ದಿವಸ ಚಟ್ಟಿ ಜಾತ್ರೆಗೆ ಬಂದು ಆ ಅಪ್ಪಗ ನಿನಗೆ ಭೇಟಿ ಕೊಟ್ಟು ಹೋಗ್ತೀನಿ ಅಂತ ಹೇಳ್ದ.
ಹೌದಾ?
ಅವಾಗ ಹೇಳಿ ಮಾಧುಲಿಂಗ ಹೊಂಟ ಅಮೋಘಸಿದ್ಧನ ಪಾದ ಮೇಲೆ ಬಿದ್ದು ಹೋಗಿ ಅಳ್ಳಕತ್ತ, ತಂದೆ ಹೌದು ಸಿದ್ಧ ಹೊಡೆದನ ಯಾವ ದಿಕ್ಕಿಗೆ ಹೋಗ್ಲಿ ಅಂದಾಗ ಅವಾಗ ಅಮೋಘಸಿದ್ಧ ಹೇಳ್ತಾನ, ಅಳಬೇಡ ಕರಿಬೇಡ ದುಃಖ ಮಾಡಬೇಡ ಮಗನ, ಆ ನಿನ್ನ ತಾಯಿ ಬಳಿ ಹೋಗಿ ಪ್ರಸಾದ ಗಂಟು ತಗೊಂಡು ಅರೇ ನಾಡಕ್ ಹೋಗು, ಗಂಗೆ ನಾಡದ ಗೌಡಾಗು, ಏಳು ಮಠದ ಒಡಿಯಾಗು, ಅರೇ ನಾಡದ ಅರಸಾಗಂತ ಹೇಳಿ ಅಮೋಘಸಿದ್ಧ ಹೆಂಗ ಮಾಧುಲಿಂಗ ಆಶೀರ್ವಾದ ಮಾಡ್ತಾನೆ, ಹೆಂಗ ಹೋಗ್ತಾನ.
ಅದ
ಪ್ರಸಾದ ಗಂಟ ತಂದು ಮಾದಣ್ಣ ಹೊಂಟಿ ಗಂಗೆ ನಾಡಿಗ. ನನ್ನ ನಿನ್ನ ಬೆಟ್ಟಿ ಹೇಳು ಆಗುದು ಯಾವಾಗ? ಕಡದೋಯ್ತರೇಣ ನಡೆದ ಮಾದಣ್ಣ,
ಕಡಗಟ್ಟರಿನ ನಡೆದ ಮಾದನ,
ಕಡದೋಯ್ತರೇಣ ನಡೆದು ಮಾದಣ್ಣ, ಬಿದ್ದು ತಾಯಿ ತಂದೆ ಬಾದಿಗ. ಮುರುಗನೂರ ಚಂದ್ರು ಮಾಸ್ತರ ಕಿಶನ ಕುಡಿದ ಸಬದಾಗ. ಮುರುಗನೂರ ಚಂದ್ರು ಮಾಸ್ತರ
ಕೃಷ್ಣ ಕೊಡಿದ ಶಬದ.
ಹೊಟ್ಟೆ ಹೊಟ್ಟೆ ಬಿಟ್ಟು ನಿನ್ನ ತಾಯಿಗ, ನಿನ್ನ ಮಾರಿ ನೋಡಲಿಯಾಗ ದುಃಖ ಆಗತದ ಮನದಾಗ,
ನಿನ್ನ ಮಾರಿನೊಡಲಿಯಾಗ
ದುಃಖ ಆಗತದ ಮನದಾಗ.
ಯಾರಿಗೆ ತೆದಿಲ್ಲ ಹಣೆ ಬರಬೋಗ
ನಡೀಬೇಕು ಯಾರ ಬಂದಂಗ,
ಯಾರಿಗೆ ತೆದಿಲ್ಲ ಹಣೆ ಬರಬೋಗ
ನಡೀಬೇಕು ಯಾರ ಬಂದಂಗ.